ಏನು ಹೇಳಲಿ ಅವತಾರವ, ಮಹಾಂತಪುರದ ವಿಸ್ತಾರವ, ಮಹಾಗುರು ಮಹಾಂತ ಯೋಗವ, ಆತನ ಪಾದಕ್ಕೂ ಹೊಂದನು ಬಾರವ ಅನ್ನುವ ಹಾಗ ಶ್ರೇಷ್ಠ ಗೀತೆಗಳನ್ನ ಜಗತ್ತಿನುದ್ದಕ್ಕೂ ಕೂಡ ಕೊಟ್ಟಿರುವಂತ ಬಿದನೂರದೊಳಗ ಅರಳಿ, ಚಿನ್ಮಯಗಿರಿ ಒಳಗ ಚಿಗಿರಿ, ಕಡಿಕೋಳದೊಳಗ ಸಗರ ನಾಡಿನೆಲ್ಲೆಡೆನೂ ಕೂಡ ಸುವಾಸನೆಯನ್ನ ಬೀರುವಂತ ಸಗರ ನಾಡಿನ ತತ್ವ ಪದಗಳ ಹರಿಕಾರನಾಗಿರುವಂತ ಮಡಿವಾಳ ಶಿವಯೋಗಿಯನ್ನ ಅತ್ಯಂತ ಭಕ್ತಿಯಿಂದ ಮನದೊಳಗ ಧ್ಯಾನಿಸಿ, ಆರಾಧ್ಯ ಗುರುದೇವರಾವ್ ಈ ಮಠದ ಏಳಿಗೆಗಾಗಿ ಸದಾವಕಾಲ ದುಡಿದಿರುವಂತ ಗುರು ಪರಂಪರೆಯ ಬೇಲೂರದ ಮಹಂತ ಮುತ್ಯವರು ಆದಿಯಾಗಿ ಈ ಮಠದ ಏಳಿಗೆಗಾಗಿ ಸದಾವಕಾಲ ದುಡಿದಿರುವಂತ 12 ವರ್ಷಗಳ ಕಾಲ ಯೋಧರಾಗಿ ನಾಡಿನ ದೇಶ ಸೇವೆಯನ್ನ ಮಾಡಿ ಸೈನಿಕರಾಗಿ ನಂತರದೊಳಗ ಸ್ವಾಮಿಗಳಾಗಿ ವಿಶೇಷವಾಗಿರುವಂತ ಪರಂಪರೆಯನ್ನ ಸೃಷ್ಟಿಸಿರುವಂತ ಶಿವರುದ್ರ ಶಿವಾಚಾರ್ಯಪ್ಪಂಗಳವರಲ್ಲೂ ಕೂಡ ಅತ್ಯಂತ ಭಕ್ತಿಯಿಂದ ಈ ಸಂದರ್ಭದೊಳಗ ಶರಣಾರ್ಥಿಗಳನ್ನ ಸಮರ್ಪಿಸ್ತಾ, ಪ್ರಸ್ತುತ ಗುರುಗಳು, ಕಾಯಕ ಯೋಗಿಗಳು, ಕೃಷಿ ಋಷಿಗಳು, ಶಿಕ್ಷಣ ಪ್ರೇಮಿಗಳು, ಬಂತನಾಳದ ಸಂಗನಬಸವ ಶಿವಯೋಗಿಗಳ ಅಡಿ ಒಳಗ ಸೇವೆಯನ್ನ ಗೈದು ಬಹುಶಃ ಈ ನಾಡಿನೊಳಗ ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣ ಕ್ರಾಂತಿಯನ್ನ ಮಾಡಿದ್ದಾರೆ. ಅಂತ ಪರಮ ಪೂಜ್ಯ ಗುರುಗಳಾಗಿರುವಂತ ಕಾಯಕ ಯೋಗಿ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯಪ್ಪಂಗಳವರ ಪವಿತ್ರ ಪಾದರವಿಂದಗಳನ್ನ ಮಸ್ತಕದ ಮೇಲೆ ಇರಿಸಿ ಪೂಜಿಸಿ ಧ್ಯಾನಿಸಿ ಈ ಸುಂದರವಾಗಿರುವಂತ ಪರಂಪರೆಯನ್ನ ಪ್ರತಿ ವರ್ಷವೂ ಕೂಡ ತಪ್ಪಲಾರ್ದಂಗ 35 ವರ್ಷಗಳ ಪರ್ಯಂತರವಾಗಿ ಬಹಳ ಅದ್ಭುತವಾಗಿ ನಡೆಸ್ಕೊಂಡು ಬರುವಂತವ್ರು. ಬಹುಶಃ ಪಾದಯಾತ್ರೆಯನ್ನ ಎಲ್ಲರನ್ನ ಕರ್ಕೊಂಡು ಬರುವಂತದ್ದು ಇದೆಯಲ್ಲ, ಇದು ತುಂಬಾನೇ ಕಷ್ಟದ ಕೆಲಸ. ಯಾಕಂತಂದ್ರೆ ಮನಿ ಒಳಗಿದ್ದವ್ರನ್ನ ಹಿಡಿಬೋದು ಅಥವಾ ಮನಿ ಮ್ಯಾಳಗಿ ಮೇಲೆ ಇದ್ದವ್ರನ್ನ ಹಿಡಿಬೋದು, ರೋಡ್ ಮೇಲೆ ಇದ್ದವ್ರಿಗೆ ಹೆಂಗ್ ಹಿಡಿಯವ್ರು ನೀವು? ಹಂಗ ರೋಡ್ ಮೇಲೆ ಇದ್ದವ್ರನ್ನ ಹಿಡ್ಕೊಂಡು ಕರ್ಕೊಂಡು ಬಂದು ಮಹಾಂತನ ಪಾದಕ್ಕೆ ಅಣಿ ಒತ್ತುವಂತ ಕೆಲಸ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿರುವಂತ ಕೆಲಸ. ಈ ಸತತವಾಗಿ ಸೇವೆಯನ್ನ, ಸತತವಾಗಿ ಗುರುವಿನ ಪಾದಯಾತ್ರೆಯನ್ನ ನಡೆಸ್ಕೊಂಡು ಬರುವಂತ ಕಡಿಕೋಳ ಮಹಾಮಠದ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯಪ್ಪಂಗಳವರಲ್ಲೂ ಕೂಡ ನಮನಗಳನ್ನ ಸಲ್ಲಿಸ್ತಾ, ಇಲ್ಲಿಯ ಪರ್ಯಂತರವಾಗಿ ಬಹಳ ಅದ್ಭುತವಾಗಿ ಮಾತಾಡಿರುವಂತ ಪರಮ ಪೂಜ್ಯರು ಬಹುಶಃ ಮಹಂತ ಮಡಿವಾಳನ ನಾಮಸ್ಮರಣೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ಪಡ್ಕೊಂಡು, ಸಿದ್ದರಾಮ ಶಿವಾಚಾರ್ಯ ಆಶೀರ್ವಾದವನ್ನ ಪಡ್ಕೊಂಡು, ರುದ್ರಮುನಿ ಶಿವಾಚಾರ್ಯ ಆಶೀರ್ವಾದವನ್ನ ಪಡ್ಕೊಂಡು, ಬಹುಶಃ ಆ ಭಾಗದೊಳಗ ದೊಡ್ಡದಾಗಿರುವಂತ ಮಹಾಂತನ ಮಡಿವಾಳನ ನಾಮಸ್ಮರಣೆಯನ್ನ ಬಿತ್ತರಿಸುವಂತ ಕಾಯಕದೊಳಗ ಶ್ರೇಷ್ಠತೆಯನ್ನ ತೊಡಗಿಸಿಕೊಂಡಿರುವಂತ ಶಿವಲಿಂಗ ಶರಣರಲ್ಲೂ ಕೂಡ ಶರಣಾರ್ಥಿಗಳನ್ನ ಹೇಳ್ತಾ, ನಮ್ಮ ಬಿದನೂರದೊಳಗ ಸದಾವಕಾಲ ಮಹಾಂತನ ಮಡಿವಾಳನ ನಾಮಸ್ಮರಣೆಯನ್ನ ಮಾಡ್ತಾ ಸೇವೆಯನ್ನ ಸಲ್ಲಿಸುವಂತ ನಮ್ಮ ವಿರೂಪಾಕ್ಷಯ್ಯ ದೇವರಲ್ಲೂ ಕೂಡ ಶರಣಾರ್ಥಿಗಳನ್ನ ಹೇಳ್ತಾ, ದಾನಮಾಯಿಯನ್ನ ಶರಣಾರ್ಥಿಗಳನ್ನ ತಿಳಿಸ್ತಾ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ನಮ್ಮ ಶಿವಪುತ್ರಪ್ಪಣ್ಣ ಸಂಗೊಳ್ಳಿಗೆ ಅವರಲ್ಲಿ, ಕಲ್ಲಪ್ಪಗೌಡರು ಪೊಲೀಸ್ ಪಾಟೀಲ್ ಅವರಲ್ಲಿ, ಏಗಣ ಸೌಕರ್ ಅವರಲ್ಲಿ, ಇನ್ನ ವಿಶೇಷವಾಗಿ ನಮ್ಮ ವೈಜು ನಿಂಗದಳ್ಳಿ ಅವರನ್ನ ಮೊದಲು ಮಾಡಿಕೊಂಡು, ನಮ್ಮ ಚಿನ್ಮಗೇರಿ ಮಾಂತಪ್ಪ ಸೌಕಾರ ಅವರನ್ನ ಮೊದಲು ಮಾಡಿಕೊಂಡು, ಎಲ್ಲ ನಮ್ಮ ಸದ್ಭಕ್ತರು ಚೌಡಾಪುರ ಗುರಣ್ಣ ಸೌಕರ್ ಅವರನ್ನ ಮೊದಲು ಮಾಡಿಕೊಂಡು, ಮಹಾಂತೇಶ್ವರ ವಿದ್ಯಾವರ್ಧಕ ಸಂಸ್ಥೆ ಎಲ್ಲ ಪದಾಧಿಕಾರಿಗಳನ್ನ ಮೊದಲು ಮಾಡಿಕೊಂಡು, ಅವರಿವರನ್ನದೇ ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಹಂದಿಗನೂರು ಭಕ್ತರು, ಮುಡುಬುಳು ಭಕ್ತರು, ಜಂಬೆರಾಳದ ಭಕ್ತರು, ಎಲ್ಲಾ ಭಕ್ತರನ್ನ ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ನಮ್ಮ ಗುಡ್ಡೋಡಿ ಮಾಸ್ತರ್ ಮೊದಲು ಮಾಡಿಕೊಂಡು, ಅವರಿವರನ್ನದೇ ವಾತ್ಸಲ್ಯ ಮೂರ್ತಿಗಳಾಗಿರುವಂತ ತಾಯಿ ಬಳಗವೇ, ತಂದೆ ಬಳಗವೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಈಗ ನೀವು ಹೊಕ್ಕಿ ನಿಮಗ ನನಗೇನಾಗತ್ತದ, ನೀವು ಜಲ್ದಿ ಮುಗಿಸ್ರಿ ಅಂತ ನೀವು ನಿಮಗ ಅನ್ಸತ್ತದ, ನನಗೆ ಜಲ್ದಿ ಮುಗಿಸ್ರಿ ನೀವೆಲ್ಲಿ ಹೋತಿರಂತೇಳಿ ನನಗ ಆಗಲ್ಲ ಆಗ್ಯದ. ಇಟ್ಟೇ ವ್ಯತ್ಯಾಸ. ನೀವು ಹೋಗಬಾರ್ದು, ಇಲ್ಲೇ ಇರ್ಬೇಕು. ಯಾಕಂತಂದ್ರೆ ಮಹಾಂತನ ಜಾಗದೊಳಗ ಭಕ್ತರನ್ನ ಬಹಳ ಜನ ಭಕ್ತರು ಬರ್ತಾರೆ, ಬಹಳ ಜನ ಭಕ್ತರು ಹೋಗ್ತಾರ. ಆದ್ರೆ ಪೂಜ್ಯರೇ ಹೇಳಿದ್ರಲ್ಲ, 100 ಮಾರ್ಕ್ಸ್ ತಗೊಳ್ಳೋರ್ನು ಇರ್ತಾರ, 90 ಮಾರ್ಕ್ಸ್ ತಗೊಳ್ಳೋರ್ನು ಇರ್ತಾರ, 80 ತಗೊಳ್ಳೋರ್ನು ಇರ್ತಾರ, 70 ತಗೊಳ್ಳೋರ್ನು ಇರ್ತಾರ, 10 ತಗೊಳ್ಳೋರ್ನು ಇರ್ತಾರ. ಒಟ್ಟ ನಿಮ್ಮ ಕೈದಾಗದ ಅದು, ಎಷ್ಟ್ ಮಾರ್ಕ್ಸ್ ತಗೊಳ್ಳೋದು ನಿಮ್ಮ ಕೈದಾಗದ. ನೀವು ಚಲೋ ಹೈರಾಣ ಆದ್ರಿ ಅಂದ್ರೆ 100ಕ್ಕೆ 100 ಕಷ್ಟಪಟ್ಟು ಹೋದ್ರಿ ಅಂದ್ರೆ 100ಕ್ಕೆ 100 ತಪ್ಪಲಾರ್ದೆ ಸಿಗ್ತಾವ. ಇನ್ನು ಏನು ಓದ್ಲಾರ್ದೇನೆ ಸುಮ್ಮ ಕಾಟಾಚಾರಕ್ಕೆ ಹೋದ್ರಿ ಅಂದ್ರೆ ಅಟ್ಟೆ 7, 8, 10, 12ರೊಳಗೆ ಬಂದು ಬಿಡ್ತೀರಿ. ಯಾವ ಬಂದು ಹೋದವರೆಲ್ಲ 50, 70, 60, 20 ಮಾರ್ಕ್ಸ್ ತಗೊಂಡು ಹೋಗ್ಯಾರ ಅವರು. ನೀವು 100ಕ್ಕೆ 100 ತಗೊಂಡು ಕೂತಿರಲ್ಲ, ನೀವೇ ಮಹಾಂತ ಮಡಿವಾಳಪ್ಪನ ಭಕ್ತರು, ನೀವೇ ಮಹಾಂತ ಮಡಿವಾಳಪ್ಪನ ಭಕ್ತರು. ಅವ್ರಿಗೂ ಮಾರ್ಕ್ಸ್ ಕೊಟ್ಟಾನ, ನಿಮಗೂ ಮಾರ್ಕ್ಸ್ ಕೊಟ್ಟಾನ. ನಿಮಗೆ ಹೆಂಗ ಮಾರ್ಕ್ಸ್ ಕೊಟ್ಟಾನ ಅಂದ್ರೆ 100ಕ್ಕೆ 100 ಕೊಟ್ಟಾನ. ಅವ್ರಿಗೆ ಇನ್ನೊಂದ್ ತಾಸಿದ್ರ ಅಂದ್ರೆ ನಿಮಗೂ 100 ಕೊಡ್ತಿದ್ದ ಅಂದ್ರೆ ಅವ್ ಕೇಳಿಲ್ಲ, ಅವ್ 80 ತಗೊಂಡೇ ಹೋಗ್ಯಾವ. ಅವು ಮೈನಸ್, ಮುಂದಿನ ವರ್ಷ ಮೈನಸ್, ಮತ್ ಮುಂದಿನ ವರ್ಷ ಇದ್ರಂದ್ರೆ ಪ್ಲಸ್ ಆಗ್ತದೆ. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರೆ ಮಡಿವಾಳಪ್ಪನವ್ರು ಎಷ್ಟು ಚಲೋ ಹೇಳ್ತಾರೆ ಅಂತಂದ್ರೆ, ಗಡ್ಡ ಜಡಿಯ ಬಿಟ್ಟು ವಡ್ಡಿಲೇ ಬಂದರೆ ದಡ್ಡನಿಟ್ಟು ಬೀಳುವರಣ್ಣ, ಅಡ್ಡನಿಟ್ಟು ಬೀಳುವರಣ್ಣ. ಮಡಿವಾಳಪ್ಪನವರ ಅದ್ಭುತವಾಗಿರುವಂತ ಒಂದು ಮಾತು ಜಗತ್ತಿನೊಳಗ ಜೀವನದೊಳಗ ತಿಳ್ಕೊಂಡ್ಬಿಟ್ರೆ ಸಾಕು, ಮಹಾಂತನ ಲೀಲೆ ಮಹಾಂತನ ಮಹಿಮೆ ಅಪಾರವಾಗಿರುವಂತದ್ದು ತಿಳಿದು ಬಿಡುತ್ತದೆ. ಗಡ್ಡ ಜಡಿಯ ಬಿಟ್ಟು ವಡ್ಡಿಲೇ ಬಂದರೆ ಅಡ್ಡನಿಟ್ಟು ಬೀಳುವರಣ್ಣ, ಗುಡ್ಡದ ಮಾಂತನ ಗುರುತವಾರಿಯದ ದಡ್ಡ ಸೂಳೆ ಮಕ್ಕಳಿವರಣ್ಣ. ಎಷ್ಟು ಚಲೋ ಹೇಳ ನೋಡ್ರಿ ಮಡಿವಾಳಪ್ಪನವರು. ಮಾತು ಕೇಳಿದ್ರಂತಂದ್ರೆ ನನಗೆ ಬಹುಶಃ ಬಹಳ ಜನ ಅಂತಾರೆಪ್ಪ, ಬಹಳ ದೊಡ್ಡ ಮಠ ಅದ ರೀ, ಬಹಳ ದೊಡ್ಡ ಮಠ ಅದ, ಈ ಭಾಗಕ್ಕ ದೊಡ್ಡ ಮಠ ಅದ, ಮತ್ತೆ ನೀವು ಪುರಾಣ ಹೇಳುವಂತದ್ದು ಇದು ಯಪ್ಪ ನಮಗ್ ಬ್ಯಾಡ್ರಿ ಅಂತಂದ್ರೂ ಕೂಡ ನಾ ಅಂದೆ ಅಲ್ರು, ದೊಡ್ಡಪ್ಪರು ನಮ್ಮ ದೊಡ್ಡಪ್ಪರು ಸಿದ್ದರಾಮ ಶಿವಾಚಾರ್ಯನು ಕೂಡ ಮೊದಲು ಪುರಾಣ ಅವ್ರು ನನಗೆ ಹೇಳಿದ್ದದೇ, ನಾನು ಪುರಾಣ ಹೇಳಿನಿ, ನೀನು ಪುರಾಣ ಹೇಳು.
ಬಹುಶಃ ಬಹಳ ಜನ ಅನ್ಕೊಂತಾರೆ ಏನಂತಂದ್ರೆ, ನಾ ಎಲ್ಲರಿಗೂ ಹೂ ಅಂತೀನಿ, ಆದ್ರೂ ಕೂಡ ಯಾರ ಮಾತನ್ನು ಕೇಳಲಾರ್ದೆ ಒಬ್ಬರು ಮಾತು ಕೇಳೋದಂದ್ರೆ ಗದಿಗ್ಯಾಗ ಕೂತಿರುವಂತ ಮಹಾಂತಂದ್ ಬಿಟ್ರೆ ಸಿದ್ದರಾಮ ಶಿವಾಚಾರ್ಯ ಮಾತಾಟ ಕೇಳ್ತೀನಿ. ಎಲ್ಲರಿಗೂ ಹೂ ಅನ್ನಕ್ಕೆ ಏನು ಹೂ ಅಂದ್ರೆ ಹುಮನಾಬಾದಕ್ಕೆ ಹೋಗಿರಂತ ಹೇಳಿಲ್ಲ ಮಡಿವಾಳಪ್ಪನವ್ರ. ಆರ ಗೊಡವಿ ನಮಗೆ ಯಾಕೋ ಗುರು, ಮಹಾಂತನ ಧ್ಯಾನದೊಳಗಿರೋದು ಸಾಕು, ಮಹಾಂತನ ಧ್ಯಾನದೊಳಗಿದ್ದೇವು ಅಂದ್ರೆ ಸಾಕು, ಅದೇ ಮುಕ್ತಿ ನಮಗ. ಬಹುಶಃ ಈಗಿನ ಮಂದಿ, ಈಗಿನ ಜನ ಮಡಿವಾಳಪ್ಪನವ್ರು ಎಂಥವ್ರನ್ನ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಂದಾರ ಅಂತಂದ್ರೆ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೇನೆ. ಎಂಥವ್ರಿಗೆ ನಮಸ್ಕಾರ ಮಾಡ್ಬೇಕು? ಗುರು ಅಂದ್ರೆ ಯಾರಿಗಂತಾರ? ಗುರು ಅಂದ್ರೆ ಯಾಕೆ ದೊಡ್ಡ ಅಕ್ಕನ? ನೀವೆಲ್ಲ ಎಲ್ಲೆಲ್ಲಿಂದ ಪಾದಯಾತ್ರೆ ಬಂದಿರಿ, ಈಗ ವಾಪಸ್ ಹೋಗ್ಬೇಕಾದ್ರೆ ಬಸ್ನ್ಯಾಗ ಹೋಗ್ತೀರಿ, ನಿಮ್ಮ ಕಾರ್ನ್ಯಾಗ ಹೋಗ್ತೀರಿ, ಟಮಟಮ್ಯಾಗ ಹೋಗ್ತೀರಿ, ಟಾಟಾ AC ಒಳಗ್ ಹೋಗ್ತೀರಿ, ಮೋಟರ್ ಸೈಕಲ್ ಮೇಲೆ ಹೋಗ್ತೀರಿ. ಹೋಗ್ಬೇಕಾದ್ರೆ ಇವ ನಿಮಗ್ ನಾ ಕೇಳ್ತೀನಿ, ಸುಮ್ ಸುಮ್ನೆ ಹೋಗ್ತದ ಅದು ನಿಮ್ಮ ಊರಿಗೆ? ಅದಕ್ ಚಾಕ ಬೇಕು, ಚಲೋ ಚಾಕ ಬೇಕು, ಅದಕ್ಕೆ ಡೀಸೆಲ್ ಬೇಕು, ಡೀಸೆಲ್ ಅಲ್ಲಾರ್ದೆ ಏನ್ ಬೇಕ್ರಿ ಮತ್ತ? ಒಬ್ಬ ಚಲೋ ಡ್ರೈವರ್ ಬೇಕು ಅಲ್ಲವ? ಇವ ನಾ ಅನ್ನೋದೇನು ಅಂತಂದ್ರೆ, ನಾ 1 ಕೋಟಿ ರೂಪಾಯಿ ಕಾರ್ ತಗೊಂಡಿನ ತಿಳ್ಕೊಂಡು ಕಾರ್ನ್ಯಾಗ ಸುಮ್ ಕೂತ್ರೆ ನಿಮ್ ಕಾರ್ 8 ಕೋಟಿ ಇದ್ರೇನು, 2 ಕೋಟಿ ಇದ್ರೇನು ಒಯ್ದು ಊರಿಗೆ ಮುಟ್ಟಿಸ್ತದಿಲ್ಲ. ಒಬ್ಬ ಡ್ರೈವರ್ ಅನ್ನುವಂಥವ್ನು ಬೇಕು. ಹೆಂಗ ಆ ಡ್ರೈವರ್ ಸೀಟಿಗೆ ಮತ್ತೆ ಯಾವ್ರೇ ಕೂತರು ನಡೆಯಲ್ಲ. ನಾ ಮಳೆ ಅನ್ನರಿ ನಡೀತದ ಕೂಡ್ಲೆಕಂದ್ರ ನಡೀತದೇನು? ಇಲ್ರಿ, ನನ್ನ ಮಗಳಿಗೆ ಕೊಟ್ಟಿನಿ, ದೊಡ್ಡ ಶ್ರೀಮಂತದನ, ಅವನಿಗೆ ಗಾಡಿ ನಡ್ಸಕ್ ಬರ್ಲಿ ಖರೆ, ಆದ್ರೂ ಡ್ರೈವಿಂಗ್ ಸೀಟ್ ಕೂಡ್ಲಿ ಅಂತ ಕೂಡಿಸ್ತೀರಿ ನೀವು? ಇಲ್ಲ, ಏ ಹಿಂದೆ ಕೊಡೋ ಮರ. ಇವ ಇದು ಯಾಕೆ ಹೇಳತ್ತೀನಿ ಅಂತಂದ್ರೆ, ಡ್ರೈವರ್ ಸೀಟಿಗೆ ಯಾರು ಕೂಡ್ಬೇಕು ಅವರೇ ಕೂಡ್ಬೇಕು. ಇದು ಎಷ್ಟು ಚಲೋ ವಿಚಾರ ಮಾಡ್ತಿರಲ್ಲ, ಹಂಗ ಬದುಕಿನೊಳಗನು ಕೂಡ ಡ್ರೈವರ್ ಸೀಟ್ ಅನ್ನುವಂಥದ್ದು, ಗುರು ಸೀಟ್ ಅನ್ನುವಂಥದ್ದು ಅದ. ಹೆಂಗ ನೀವು ಇಲ್ಲಿಂದ ಅಲ್ಲಿಗೆ ಹೋಗಿ ಮುಟ್ಟಬೇಕಾದ್ರೆ ಡ್ರೈವರ್ ಎಷ್ಟು ಮುಖ್ಯ ಆಗುತ್ತಾನೋ ಹಂಗ ಬದುಕನು ಕೂಡ ಇಲ್ಲಿಂದ ಮುಕ್ತಿಗೆ ಮಾಂತನ ಪಾದಕ್ಕೆ ಹೋಗ್ಬೇಕಾದ್ರೂ ಗುರು ಅನ್ನುವಂಥ ಡ್ರೈವರ್ ಬೇಕು, ಗುರು ಅನ್ನೋ ಬೇಕು. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ ಅಂದ ಮಡಿವಾಳಪ್ಪ. ಗುರುವಿನ ಆಶೀರ್ವಾದ ಇಲ್ಲ ಅಂದ್ರೆ ಅವನು ಸಂಘನೇ ಬೇಡ. ಯಾಂಗ ಸಂಘ ಬೇಡ, ಸುಮ್ ಸಂಘ ಬೇಡ ಅಂದಿಲ್ಲ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಅಂದ. ಬಹುಶಃ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲ ಈ ಗುರುವಿಗಾಗಿ ಬಂದಿರಿ, ಬಹುಶಃ ಹೆಂಗ ಪಾದ ಹಾಕಿರಿ, ನೀವೆಲ್ಲ ಹೆಂಗ ಹೆಜ್ಜೆ ಹಾಕಿರ ಅಂದ್ರೆ ಅದ್ಭುತವಾಗಿರುವಂತ ಹೆಜ್ಜೆ ಹಾಕಿರಿ. ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ಬೇಕಾದ್ರೆ ಡ್ರೈವರ್ ಎಷ್ಟು ಮುಖ್ಯನೋ ಹಂಗ ಈ ಭವಸಾಗರ ದಾಟಬೇಕಾದ್ರೂ ಕೂಡ ಗುರು ಅನ್ನುವಂಥವನು ಮುಖ್ಯ. ಗುರು ಅಂದ್ರೆ ಯಾರಿಗಂತಾರ ಅಂದ್ರೆ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜಯ ಶಲಾಕಯ ಚಕ್ಷುರುಂ ಮೇನಿತಂ ಮೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಅಂದ್ರೆ ಯಾರಿಗ ಅನ್ಬೇಕಂದ್ರೆ ಸುಮ್ ಸುಮ್ನೆ ಎಲ್ಲರಿಗೂ ಗುರು ಅನ್ನಕ್ಕಾಗತ್ತೇನ್ರಿ? ಇಲ್ಲ. ಕಾವಿ ತೊಟ್ಟವ್ರೆಲ್ಲರಿಗೂ ಕೂಡ ಗುರು ಅನ್ನಕ್ಕಾಗತ್ತಾ? ಇಲ್ಲ. ಗುರು ಅನ್ನುವಂಥವನು ಯಾರಿಗ ಅನ್ಬೇಕಂದ್ರೆ ಯಾವ ವ್ಯಕ್ತಿ, ಯಾವ ಭಕ್ತ, ಯಾವ ಪ್ರಜೆ ಕತ್ತಲೊಳಗಿರ್ತಾನ, ಅಂಧಕಾರದೊಳಗಿರ್ತಾನ, ಯಾವ್ದೋ ಚಟದೊಳಗಿರ್ತಾನ, ಅಂಥ ವ್ಯಕ್ತಿಯನ್ನ ಕೈ ಹಿಡಿದು ಬೆಳಕಿನ ಕಡೆ ಯಾವ ತರ್ತಾನಲ್ಲ ಅವನೇ ನಿಜವಾದ ಗುರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಬದುಕಿನೊಳಗ ಗುರುವಿನೇ ಶ್ರೇಷ್ಠ ಅನ್ನುವಂಥದ್ದನ್ನ ಸದಾವಕಾಲ ಸ್ಮರಣೆ ಒಳಗಿಟ್ಟುಕೊಳ್ತಾ ಬಹುಶಃ ಈ ಪರಂಪರೆಯನ್ನ ಮಹಂತ ಮಡಿವಾಳ ಈ ನಾಡಿನೊಳಗೆ ಕೊಟ್ಟಿರುವಂತ ಬೆಳಕು ನೋಡಿದ್ರೆ ಸದಾವಕಾಲ ಉತ್ತರ ಕರ್ನಾಟಕ ಮರಿಬಾರದು. ಯಾಕೆ ಮರಿಬಾರದು ಅಂತಂದ್ರೆ ಮಡಿವಾಳಪ್ಪನವ್ರು ಎಷ್ಟು ಅದ್ಭುತವಾಗಿರುವಂತ ತತ್ವವನ್ನ ಈ ನಾಡಿಗೆ ಕೊಟ್ಟು ಹೋಗ್ಯಾರ ಅಂದ್ರ, ಬಹುಶಃ ಇವತ್ತೆಲ್ಲ ನಿನ್ನಿ ಹಿಂದೆಲ್ಲ ಏನಾಗ್ತಿತ್ತು ಅಂದ್ರ ಅಂತ ಹಾಡ ಇಂಥ ಕೇಳಿ ಅಂತ ಹಾಡ ಇಂಥ ಹಾಡ ಕೇಳಿ ಜನ ಎಲ್ಲರೂ ಕೂಡ ಹಾಡುಗಳನ್ನ ಕಿವಿ ಒಳಗೆ ಇಟ್ಟುಕೊಂಡು ಏನ್ ಕೇಳದ ತತ್ತಿದ್ರು. ಆದ್ರೆ ಇಡೀ ಕರ್ನಾಟಕದೊಳಗೆ ಯಾವಾಗ ಕೇವಲ ಕಲಬುರಗಿ, ಕಡಕೋಳ, ಚಿಣಮಗೇರಿ, ಚೌಡಾಪುರದೊಳಗ ಅಟ್ಟೆ ಅಲ್ಲ, ಕರ್ನಾಟಕದೊಳಗ ಬಿದರ್ ಹಿಡ್ಕೊಂಡು ಮೈಸೂರು ತನ ಹೋಗ್ರಿ, ಒಂದೇ ಒಂದು ಹಾಡು ಕೇಳ್ತದ, ಅದು ಮಡಿವಾಳಪ್ಪನ ಹಾಡ. ಮೂಕನಾಗಬೇಕು ಜಗದೊಳು ಜಾಕೆ ಆಗಿರಬೇಕು, ಮಾತು ಬಲ್ಲ ಮಹಾಜ್ಞಾನಿಯು ಕೂಡ ಕೋತಿ ಹಂಗ ಬೆನ್ನ ಹತ್ತಬೇಕು. ಇದು ಒಂದೇ ಹಾಡ ಕೇಳೋದು, ಇದು ಎಲ್ಲರಿಗೂ ಈಗ ತಿಳಿದದ, ನಿಮಗ ಮೊದಲೇ ತಿಳಿದದ, ಅದಕ್ಕೆ ನೀವು ದೊಡ್ಡವರಿದ್ದೀರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಪಾದಯಾತ್ರೆ ಮೂಲಕ ಬಂದಿರುವಂತ ಎಲ್ಲ ಸದ್ಭಕ್ತರಿಗೆ ಜೀವನದೊಳಗೆ ಎಲ್ಲಾ ಕಲ್ತೀವಿ ನಾವು, ಎಲ್ಲಾ ಕಲ್ತೀವಿ. ಅಪ್ಪರು ಹೇಳಿದ್ರಲ್ಲಿ ಸಂಸಾರ ಬದುಕಿನೊಳಗೆ ನಾವೆಲ್ಲ ಅವ್ರ ನೋಡಿ ಇವ್ರ ನೋಡಿ ಅಸೂಯೆ ಪಡೋದಕ್ಕಿಂತ ಮಹಾಂತ ಮಡಿವಾಳನ ಧ್ಯಾನ ಮಾಡಿ ಆರಾಮಿರೋದು ಸಾಕು. ಹೇಳ್ತಾರೆ ನೋಡಿ, man has learn to swim like a fish in water, he has a fly like a bird in sky, but he has not learn to live like a man. ಮನುಷ್ಯ ಆದವ ನೀರಿನೊಳಗ ಚೆನ್ನಾಗಿ ಈಜಾಡೋದು ಕಲ್ತಾನೆ, ಮೀನಿನಕ್ಕಿಂತ ಚೆನ್ನಾಗಿ ಈಜಾಡೋದು ಕಲ್ತಾನ, ಆಕಾಶದೊಳಗ ಹಕ್ಕಿಗಿಂತ ಚೆನ್ನಾಗಿ ಹಾರಾಡೋದು ಕಲ್ತಾನ, ಮನುಷ್ಯನ ಕೈ ಮುರಿದ್ರ ಕೈ ಜೋಡಿಸೋದು ಕಲ್ತಾನ, ಮನಿ ಚಲೋ ಇದ್ರ ಮನಿ ಬೆಂಕಿ ಹಚ್ಚೋದು ಕಲ್ತಾನ, ಹತ್ತಿ ಮನಿ ಬೆಂಕಿ ಆರ್ಸೋದು ಕಲ್ತಾನ. ಎಲ್ಲಾ ಕಲ್ತಿರುವಂತ ಮನುಷ್ಯ ಮನುಷ್ಯತ್ವದಿಂದ ಬದುಕೋದನ್ನೇ ಮರ್ತು ಬಿಟ್ಟಾನ ಅಂತ ಹೇಳ್ತಾರೆ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಸಿಕ್ಕಿತ್ತೇನ್ರಪ್ಪಯ್ಯ ಅಂದಂಗ ನಾವೆಲ್ಲರೂ ಕೂಡ ಈ ಜನ್ಮವನ್ನ ಪಾವನ ಮಾಡ್ಕೊಳ್ಳೋದು ಹೆಂಗ ಅಂದ್ರ ಮಾಂತನ ಮಡಿವಾಳನ ಪಾದಕ್ಕ ಹಣಿ ಹೊತ್ತದಾಗ ಮಾತ್ರ ನಮ್ಮ ಜನ್ಮ ಪಾವನ ಆಗ್ತದ ಅನ್ನುವಂತ ಮಾತು ಹೇಳಿ ಪೂಜ್ಯರು ಬಹಳ ವರ್ಷಗಳ ಸತತವಾಗಿ ನಡೆಯುವಂತ ಪಾದಯಾತ್ರೆಯನ್ನ ಬಹಳ ಸುಂದರವಾಗಿ, ಎಷ್ಟೇ ತ್ರಾಸ ಎಷ್ಟೇ ಮಳಿ ಬಂದ್ರು ಕೂಡ ಒಂದು ಜರನು ಕೂಡ ಹೈರಾಣ ಆಗ್ಲಾರ್ದೇನೆ ಭಕ್ತರಿಗೆ ಹುರುಪಿನಿಂದ ಕರ್ಕೊಂಡು ಬರೋದಿದೆಯಲ್ಲ, ಬಹುಶಃ ಇದು ದೊಡ್ಡ ಸಾಧನೆ, ಇದು ಬದುಕಿನೊಳಗೆ ದೊಡ್ಡ ಸಾಧನೆ. ವಿಶೇಷವಾಗಿ ಈಗ ಗುರುಗಳು ನನಗೆ ಮಡಿವಾಳಪ್ಪನವರ ಅದ್ಭುತವಾಗಿರುವಂತ ಮಹಾಪುರಾಣವನ್ನ ಕೊಟ್ರು. ಬಹುಶಃ ಮಹಾಂತನ ಮಠದಿಂದ ನಮ್ಮ ದೊಡ್ಡ ಗುರುಗಳು, ನಮ್ಮೆಲ್ಲ ನಮ್ಮ ಭಕ್ತರು ಚಿಣಿಮಗೇರಿ, ಚೌಡಾಪುರ, ಮಧುರಾ ಭಕ್ತರದ್ದು ಎಲ್ಲರದು ಸಂಕಲ್ಪ ಏನು ಅಂದ್ರೆ, ಯಪ್ಪ ನಮ್ಮ ದೊಡ್ಡಪ್ಪವರ ಶತಮಾನೋತ್ಸವದ ಸಂದರ್ಭದೊಳಗ 100 ಪುಸ್ತಕಗಳನ್ನ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಶ್ರೀಮಠದಿಂದ ನಾವು ಅಂಬಿಕೊಂಡಿದ್ದೇವೆ, ಆಯೋಜನೆಯನ್ನ ಮಾಡಿವಿ. ಮತ್ತು 100 ಪುಸ್ತಕ ಯಾರ್ದ್ರಿ ಅಂತಂದ್ರೆ 100 ಪುಸ್ತಕ ಮತ್ತೆ ಯಾರ್ದು ಅಲ್ಲ, ಮಾಂತನ ಸಂಗಟ ಮಡಿವಾಳಪ್ಪನವರ ಸಂಗಟ ಯಾರ್ಯಾರು ಶಿಷ್ಯ ಪರಂಪರೆ ಶ್ರೇಷ್ಠ ಹರಿಕಾರನಾಗಿ ಸದಾವಕಾಲ ಮಹಾಂತಗ ಮಡಿವಾಳಿಗೆ ಯಾರ್ಯಾರು ದುಡ್ದಾರ ಅವರೆಲ್ಲರ ಇತಿಹಾಸವನ್ನ ಬರೆದು ಇಡುವಂತ ಒಂದೊಂದು ಸಪರೇಟ್ ಸಪರೇಟ್ ಪುಸ್ತಕವನ್ನ ಚನ್ನೂರು ಜಲಾಲ್ ಸಾವದು ಬೇರೆ, ತಲಗಬಾಳ ರಾಮಪ್ಪಂದು ಬೇರೆ, ಕಡ್ಲೆವಾಡ ಸಿದ್ದಪ್ಪನವ್ರದ್ದು ಬೇರೆ, ಇವರೆಲ್ಲರದು ಕೂಡ ಒಂದೊಂದು ಒಂದೊಂದು ಸಪರೇಟ್ ಆಗಿರುವಂತ ಒಟ್ಟು 100 ಪುಸ್ತಕಗಳನ್ನ ಬಿಡುಗಡೆ ಮಾಡಬೇಕು. ಅದ್ರೊಳಗ ಮತ್ತೆ ಮಹಂತನ ಮಠದಿಂದ ಮಡಿವಾಳ ಶಿವಯೋಗಿ ಅದ್ಭುತವಾಗಿರುವಂತ ಪುರಾಣವನ್ನ ರಚಿಸಬೇಕಂತ ತಿಳ್ಕೊಂಡು ಭಕ್ತರೆಲ್ಲರೂ ಕೂಡ ಸಂಕಲ್ಪ ಮಾಡಿರುವಂತದ್ದು. 100 ಹಳ್ಳಿ ಪಾದಯಾತ್ರೆ ಮಾಡೋದೇವ, 100 ಹಳ್ಳಿ. ಮತ್ತು ಪಾದಯಾತ್ರೆ ಮಾಡೋದಂದ್ರೆ ಒಂದ ದಿನದ ಪಾದಯಾತ್ರೆ ಅಲ್ಲ, 5 ದಿನ ಪಾದಯಾತ್ರೆ. ಆ ಊರು ಕಸ ಹೊಡೆಯೋದು ಹಿಡ್ಕೊಂಡು, ಸ್ವಚ್ಛ ಮಾಡೋದು ಹಿಡ್ಕೊಂಡು, ಆ ಊರಾಗ ಪುರಾಣ ಹಚ್ಚೋದು ಹಿಡ್ಕೊಂಡು, ಆ ಊರಾಗ ದಾಸೋಹ ಮಾಡೋದು ಹಿಡ್ಕೊಂಡು ಅದು ಮಹಾಂತನ ಮಠದಿಂದನೇ ನಡೀತದೆ 5 ದಿನಗಳ ಪರ್ಯಂತರವಾಗಿ. ಬಹುಶಃ ಇದು ನಮ್ಮ ದೊಡ್ಡ ಗುರುಗಳದು ಶತಮಾನೋತ್ಸವ ಮಾಡ್ಬೇಕಂತ ದೊಡ್ಡ ಸಂಕಲ್ಪ ನಮ್ಮ ಭಕ್ತರೆಲ್ಲರೂ ಕಾತುರದಿಂದ ಕಾಯ್ಕೊಂಡು ಕುಂತಾರ. ಬಹುಶಃ ಅದು ನಾನ್ ದೊಡ್ಡ ಆಚಾರ್ಯಪ್ಪ ಮುಂದಿನ ವರ್ಷ ಮಾಡಮೇನ್, ಅದ್ರ ಮುಂದಿನ ವರ್ಷ ಮಾಡಮೆ ಅಂತಂದಾಗ ನಿಮ್ಗೆ ಹೇಳದ್ನಲ್ಲ, ಈಗ ನನಗೆ 97 ಮುಗ್ಲಿಕ್ ಬಂದಾವ, 98 ಚಾಲು ಆಗ್ತಾವ, 98, 99, 100 ಸುದ್ದು 100 ಆದ ಬಳಕೆ ಮಾಡಾಗಿ ತಗೋತೇಳಿ ನಮ್ಗೆಲ್ಲರಿಗೆ ಅಪ್ಪಣೆ ಮಾಡ್ಯಾರ ಭಕ್ತರಿಗೆಲ್ಲರಿಗೂ. ಹಂಗಾಗಿ ಈಗೆ ಅಡ್ವಾನ್ಸ್ ಮಾಡೋದು ಬೇಡ, ನೀನ 100 ಬರ್ತೀರಿ ಆಗ್ಲಿ ಮಾಡಾಗ ಅಂದ್ರೆ ನನ್ನ ಗುರು ಗುರು ಹೆಂಗಿರ್ತಾರ ನೋಡ್ರಿ. ಅದಕ್ಕೆ ಹೇಳ್ತಾರ, ಗುರುವೇ ನೀ ಬೇಗನೆ ಮೊರೆ ಕೇಳೋ, ವ್ಯರ್ಥ ಹರಿದು ಹೋಗುತ್ತೀನಿ ಹಿಡ್ಕೋರು, ಪದರಿಗೆ ಬಿದ್ದೀನಿ ಪಾಪಿಷ್ಟ. ಮಡಿವಾಳಪ್ಪ ಎಂತ ಅದ್ಭುತವಾಗಿರುವಂತ ಮಹಾಂತನ ಕಂಡಾನ ನೋಡ್ರಿ. ಗುರುವೇ ನೀ ಬೇಗನೆ ಮೊರೆ ಕೇಳೋ, ವ್ಯರ್ಥ ಹರಿದು ಹೋಗುತ್ತೀನಿ ಹಿಡ್ಕೋರೋ, ಪದರಿಗೆ ಬಿದ್ದೀನಿ ಪಾಪಿಷ್ಟ, ಗುರು ಮಹಾಂತನೇ ನೋಡೋ ಎನ್ನ ಅದೃಷ್ಟ, ಮಹಾಂತನೇ ನೋಡಿ ಎನ್ನ ಅದೃಷ್ಟ. ಬಹುಶಃ ಹಂಗ ನಮಗನು ಕೂಡ ಅದೃಷ್ಟ ಅಂದ್ರೆ ಅದು ಸಿದ್ದರಾಮ ಶಿವಾಚಾರ್ಯರೇ ಸರಿ ಅನ್ನುವಂತ ಮಾತೇಳಿ ಬಂದು ಎಲ್ಲ ಪಾದಯಾತ್ರಿಗಳಿಗೂ ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ವಿಶೇಷವಾಗಿ ಪೂಜ್ಯ ಗುರುಗಳು ಅಲ್ಲಿಂದ ಇಲ್ಲಿ ತನನು ಕೂಡ ಅನೇಕ ಭಕ್ತರನ್ನ ಆಶೀರ್ವಾದ ಮಾಡ್ಕೋತ ಪಾದ ಹಾಕೊಂತ ಪಾದ ಹಾಕೊಂತ, ಅದು ಅವರಿಗೆ ದಡ್ಡದ, ಅವರಿಗೆ ಅದು ಅದ್ಭುತವಾಗಿರುವಂತ ಕಾಯಕ ಅದ. ಬಹುಶಃ ಅಷ್ಟು ತಾಳ್ಮೆ, ಅಷ್ಟು ಪೇಷನ್ಸು, ಅಷ್ಟು ಸಮಾಧಾನ. ಮತ್ತದು ಯಾರು ಯಾರಲ್ಲಿ ನೋಡ್ತೀವಿ ಅಂದ್ರೆ ಅದು ರುದ್ರಮುನಿ ಶಿವಾಚಾರ್ಯರಲ್ಲೇ ನೋಡ್ತೀವಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ಪೂಜ್ಯ ಗುರುಗಳು ಇಲ್ಲಪ್ಪ ನಾನು ಬರೋದಿಲ್ಲ ಅಂತ ತಿಳ್ಕೊಂಡು ಮತ್ತೆ ಫೋನಿನ ಮೂಲಕ ತಿಳಿಸಿದಾಗ, ಆಗಲ್ರಪ್ಪ ನಿಮ್ಮ ಆಶೀರ್ವಾದ ಎಲ್ಲಿದ್ರು ಕೂಡ ಬಹುಶಃ ನಿಮ್ಮ ಆಶೀರ್ವಾದ ಸದಾವಕಾಲ ನಮ್ಮ ಮ್ಯಾಲದ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮವನ್ನ ಮುಂದೆ ನಡೆಸ್ಕೊಂಡು ಬಂದ್ವಿ. ಬಹುಶಃ ಪೂಜ್ಯ ಗುರುಗಳನ್ನ ಮತ್ತೆ ಭೇಟಿ ಮಾಡೋರಿದ್ರೆ ಮತ್ತೆ ಅಮಾವಾಸ್ಯೆಗೆ ಬಂದು ತಾವೆಲ್ಲರೂ ಕೂಡ ದರ್ಶನವನ್ನ ಮಾಡ್ರಿ. ಇಲ್ಲಾಂದ್ರೆ ತೋಟದಾಗ ಅದಾರ, ಅಲ್ಲಿಯೂ ಕೂಡ ಹೋಗಿ ವಾಹನ ಸೌಕರ್ಯ ಇದ್ದವರು ದರ್ಶನವನ್ನ ಮಾಡಬಹುದು. ಬಹುಶಃ ಮಹಾಂತನ ಗುಡಿ ಶಿಕ್ಷಣ ಈಗ BA BCom ಈ ವರ್ಷದಿಂದ ಬಿಕಾಮ್ನು ಚಾಲು, ಇನ್ನು ಮುಂದಿನ ವರ್ಷದಿಂದ BScನು ಚಾಲು ಮಾಡ್ತೇವೆ. ಬಹುಶಃ ಈಗಾಗಲೇ ಹಾಸ್ಪಿಟಲ್ ಆಗ್ಲಿ, ಬಹುಶಃ ಆಯುರ್ವೇದಿಕ್ ಕಾಲೇಜ್ ತರ್ಬೇಕು ಅನ್ನೋದನ್ನು ಒಂದು ದೊಡ್ಡ ಕನಸದ. ಬಹುಶಃ ಅದೇನು 2-3 ವರ್ಷದಾಗ ಸಾಧ್ಯ ಆದ್ರೆ 4-5 ವರ್ಷನಾಗ ಆಯುರ್ವೇದಿಕ್ ಕಾಲೇಜ್ನು ಕೂಡ ಮಾಡಿ ಮಹಾಂತನ ಮಕ್ಕಳಿಗೂ ಕೂಡ ಮಹಾಂತ ಮಡಿವಾಳಪ್ಪನ ಭಕ್ತರು, ಬಹುಶಃ ಅಜ್ಜರೇ ಹೇಳಿದ್ರು, ಮಹಾಂತ ಮಡಿವಾಳಪ್ಪನ ಭಕ್ತರು ಯಾರ ಮೇಲೆ ನಿಂತಾರ ಅಂದ್ರು ದೊಡ್ಡ ದೊಡ್ಡ ಶ್ರೀಮಂತ ಭಕ್ತರದಾರ ಅಂತ ತಿಳ್ಕೊಂಡಲ್ಲ, ಮಹಾಂತನ ಮಠ, ಮಡಿವಾಳಪ್ಪನ ಮಠ ಅಂತಂದ್ರೆ ಇವು ರೈತರ ಮಠಗಳಿವು. ಇದು ನಿಜವಾದ ರೈತರ ಮಠಗಳಿವು. ಇಲ್ಲಿ ಯಾವ ದೊಡ್ಡ ಸಾಹುಕಾರ ಶ್ರೀಮಂತರದಾರ ಅನ್ನುವಂಥದ್ದು ಯಾವತ್ತೂ ನೋಡೋದಿಲ್ಲ. ಎಂಥವಿದ್ರು ಕೂಡ ಅವ ರೈತ ಅದಾನ ಅಂತಂದ್ರೆ ಅವನಿಗೆ ಬಹಳ ಬೆಲೆ ಮಠದೊಳಗೆ ಸಿಗುತ್ತದೆ. ಯಾಕಂತಂದ್ರೆ ಇವತ್ತಿಗೂ ಕೂಡ 97 ವಯಸ್ಸಾದ್ರೂ ಕೂಡ ಕುಂಟಿ ಮೇಲೆ ನಿಂತುಕೊಂಡು ಗಳೆ ಹೊಡಿವಂತ ಸಿಗುವಂತ ನಾಡಿನ ಅಪರೂಪದ ಗುರುಗಳಂತಂದ್ರೆ ಅದು ಮಹಾಂತನ ಮಠದ ಗುರು, ಮಡಿವಾಳ ಶಿವಯೋಗಿ ಮಠದ ಗುರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ತಮ್ಮೆಲ್ಲರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಭೋಗ ಭಾಗ್ಯವನ್ನ ಕೊಟ್ಟು ಕಾಪಾಡ್ಲಿ. ಬಾಳ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಮಡಿವಾಳಪ್ಪ ಒಂದ ಮಾತ್ನೊಳಗೆ ಹೇಳ್ಯಾನ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ, ಗರ್ವ ಅಹಂಕಾರ ಖಲಾಸ ಮಾಡು, ಕ್ರಾಮ ಕ್ರೋಧವ ಕಡಿಯಕ ಮಾಡು, ಕೊಟ್ಟಿ ಗುಣವ ಸುಟ್ಟು ಬೂದಿಯ ಮಾಡು, ಸಿಟ್ಟು ಬಂದರೆ ನಿಧಾನ ಮಾಡು, ನಡೆ ನುಡಿ ಎಂಬುದು ಬೀಗವ ಹಾಕಣ್ಣ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಸರ್ಕಾರ ಕಂಡಲ್ಲಿ ಸಲಾಮ ಮಾಡು, ವೈರಿ ಕಂಡಲ್ಲಿ ಧೈರ್ಯವ ಮಾಡು, ನಾಡಿ ನೋಡಿ ನೀ ವೈದ್ಯವ ಮಾಡು. ಎಷ್ಟು ಚಲೋ ಹೇಳ್ಯಾನ ಮಡಿವಾಳಪ್ಪ. ಮಡಿವಾಳಪ್ಪ ಇದು ಹೆಂಗ್ ಹೇಳ್ಯಾನ ಹಂಗ ನಡ್ಕೋರಿ, ನೀವೇ ಮಹಾಂತ ಮಡಿವಾಳಪ್ಪನ ಖಾಸಾ ಮಕ್ಕಳಾಗ್ತೀರಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸೋ ಪೂರ್ವ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ. ಬಹುಶಃ ಮೌನೇಶ್ ಅವ್ರು ನನಗ, ನಮ್ಮ ಮೌನೇಶ್ ಹುಡುಗ ನಮ್ ತೋರಿಸ್ತಿದ್ದ, ಯಪ್ಪ ಪಾದಯಾತ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳ ಅದ್ಭುತವಾಗಿ ನಡ್ಕೊಂಡು ಬಂದದ್ರಿ. ಹೆಂಗೋ ನಿನಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ಬಹುಶಃ ACS Kadkol channel ಅನ್ನುವಂಥದ್ದು ಬಹಳ ದಿನಗಳಿಂದ ನಡೆಸ್ಕೊಂಡು ಬರುವಂಥದ್ದು. ಬಹುಶಃ ಅವರಿಗೆ ಇದರ ವಿಶೇಷವಾಗಿರುವಂತ ಧನ್ಯವಾದಗಳನ್ನ ಸಮರ್ಪಿಸ್ಲೇಬೇಕು. ಯಾಕಂದ್ರೆ ಮಹಾಂತ ಮತ್ತು ಮಡಿವಾಳನ ಭಕ್ತರಿಗೆ ಏನೇನು ನಡೀತದೆ ನಮ್ಮ ಮಠದ ಪರಂಪರೆ ಒಳಗೆ ಸುಮ್ಮ ಕುಂತಲೇ ವಯಸ್ಸಾದವರು ತಿಳುಗುಳಾಯಿ ನೋಡ್ಬೇಕು. ಒಬ್ಬೊಬ್ರು ಪಾಪ ನಡ್ಲಿಕ್ ಬರಲ್ಲ, ಮಹಾಂತನ ಮಠಕ್ಕೆ ಬರ್ಬೇಕಂತ ಹಂಬಲಿಸಿ ಬರೋದಿದೆಯಲ್ಲ, ಇಲ್ಲಿ ಯಾವ ಮಠಗಳಿಗೆ ಹೋಗ್ತಾರೋ ಗೊತ್ತಿಲ್ಲ, ಆದ್ರೆ ಮಹಾಂತನ ಮಠಕ್ಕ ಮಾತ್ರ ಬಿಡೋಂಗಿಲ್ಲ. ಎಲ್ಲಿ ತನ ಬಿಡೋಂಗಿಲ್ಲ ಅಂತಂದ್ರೆ ಕೊನೆಗೆ ಉಸಿರಿರೋ ತನನು ಕೂಡ ಮಹಾಂತಗ ಮಡಿವಾಳಪ್ಪಗ ಬರೋದು ಬಿಡ್ಲಾರ ಭಕ್ತರು ಅಂದ್ರೆ ಅದು ಮಹಾಂತ ಮಡಿವಾಳಪ್ಪನ ಭಕ್ತರು ಅನ್ನೋದಂತ ಹೇಳ್ತಾ ತಮ್ಮೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತೇನೆ. ತಾವೆಲ್ಲರೂ ಕೂಡ ನಿಧಾನವಾಗಿ ಸಾವಕಾಶವಾಗಿ ಹೋಗಿ ಮತ್ತೆ ಮುಂದಿನ ವರ್ಷ ನೀವೆಲ್ಲರೂ ಕೂಡ ಪಾದಯಾತ್ರೆ ಮೂಲಕ ಬರ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಗುರುಗಳ ಪದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.